ಸ್ವಾಮಿಯೇ ಶರಣಮಯ್ಯಪ್ಪ. ಎಲ್ರಿಗೂ ನಮಸ್ಕಾರ. ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ತುಂಬಾ ದಿನ ಆಗಿತ್ತು ಬ್ಲಾಗ್ ಮಾಡಿ. ಇವತ್ತು ನಾವು ಮಾಲೆ ಹಾಕೊಂಡು ಫಸ್ಟ್ ದೇವಸ್ಥಾನ ಶ್ರೀರಂಗಪಟ್ಟಣಕ್ಕೆ ಬಂದಿದ್ದೀವಿ. ಶ್ರೀರಂಗಪಟ್ಟಣ ರಂಗನಾಥ ಸ್ವಾಮಿಗೆ. ನಮ್ಮ ಹಿಂದೆ ಕಾಣಿಸ್ತಾ ಇದೆಯಲ್ಲ, ಅದೇ ರಂಗನಾಥ ಸ್ವಾಮಿ ಟೆಂಪಲ್. ಒಳಗಡೆ ಹೋಗ್ತಾ ಇದೀವಿ, ಒಳಗಡೆ ಹೋಗಿ ತೋರ್ಸ್ಕೊಡ್ತೀವಿ.
फटा पोस्टर निकला hero. Your attention, please. As the Cuban kid always said, here we meet once again. Once again, once again, once again, once again.
ನಮಸ್ಕಾರ ಸ್ವಾಮಿಗಳಿಗೆ, ಸ್ವಾಮಿ ಶರಣಮಯ್ಯಪ್ಪ. ಇವತ್ತು ನಾವು ಶ್ರೀರಂಗಪಟ್ಟಣ ದರ್ಶನ ಮಾಡಕ್ ಬಂದಿದ್ವಿ. ಅಲ್ಲಿ ಗೌರ್ಮೆಂಟ್ ಸ್ಕೂಲ್ ಹುಡುಗರು ಟ್ರಿಪ್ ಬಂದಿರೋದು ತುಂಬಾ ಖುಷಿ ಆಯ್ತು. ಯಾವ ಸ್ಕೂಲ್, ಯಾವ ಊರು ಅಂತ? ಬಾಗಲಕೋಟೆ. ಇನ್ನ ಹತ್ರ ಬರ್ರಿ. ಬಾಗಲಕೋಟೆ. ಸ್ಕೂಲ್ ಹೆಸರು?
ಶ್ರೀ ಶಿವಶಂಕರ ಚೆನ್ನಯ್ಯ ಕನ್ನಡ ಪ್ರೌಢಶಾಲೆ.
ಶ್ರೀ ಶಿವಶಂಕರ.
ಶ್ರೀ ಶಿವಶಂಕರ ಚೆನ್ನಯ್ಯ ಕನ್ನಡ ಪ್ರೌಢಶಾಲೆ ಅಂಗಡಿ.
ಗೌರ್ಮೆಂಟ್ ಸ್ಕೂಲು. ಎಷ್ಟು ಜನ ಬಂದಿದ್ದೀರಾ?
45.
45 ಜನ. ಟೀಚರು? ಬಸ್ಸಲ್ಲಿ ಬಂದಿದ್ದೀರಾ? ಚೆನ್ನಾಗಾಯ್ತಾ ಬಸ್ಸು? ಎಷ್ಟು ಟ್ರಿಪ್ಗೆ ಟ್ರೈನ್ ಹಿಂಗೆ?
2.
2,500. ಎಂಜಾಯ್ ಮಾಡ್ತಾ ಇದ್ದೀರಾ? ಏನ್ ಸ್ವಾಮಿ ನಿಮ್ಮ ಹೆಸರು?
ಅಶೋಕ್.
ನಿಮ್ಮ ಹೆಸರು?
ಬಾಬು.
ಆ?
ಬಾಬು.
ಜೋರಾಗಿ ಹೇಳ್ಬೇಕು.
ಬಾಬು.
ನಿಮ್ಮ ಹೆಸರು? ಪ್ರದೀಪ್. ಅಂದ್ರೆ ತುಂಬಾ ಖುಷಿ ಆಗ್ತಾ ಇದೆ ಈ ತರ ಗೌರ್ಮೆಂಟ್ ಸ್ಕೂಲ್ ಅವರು ಟ್ರಿಪ್ ಬಂದಿರೋದು. ಕರೆಕ್ಟ್ ಗೊತ್ತಾಯ್ತಾ? ಗೌರ್ಮೆಂಟ್ ಸ್ಕೂಲ್ ಹುಡುಗರು ಟ್ರಿಪ್ ಬರ್ತಾ ಇರೋದು ಇದೇ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು ಗೌರ್ಮೆಂಟ್ ಸ್ಕೂಲ್ ಹುಡುಗರು. ನೀವು ನೋಡಿದಿರಾ ಸ್ವಾಮಿ ಗೌರ್ಮೆಂಟ್ ಸ್ಕೂಲ್ ಹುಡುಗರು ಹೋಗಿರೋದು?
ಪರವಾಗಿಲ್ಲ ಸ್ವಾಮಿ, ಏನೋ ಒಳ್ಳೊಳ್ಳೆ ಸ್ಕೂಲ್ ಬರ್ತಾ ಇದೆ.
ಬರ್ರಿ ಬರ್ರಿ. 40 ಜನ ಬಂದಿದ್ದೀರಾ ಸ್ವಾಮಿ ನೀವು? ಹಾ, ಬರ್ರಿ. ದರ್ಶನ ಅಂತೂ ಚೆನ್ನಾಗಾಯ್ತು. ಅಲ್ಲಿ ಗೌರ್ಮೆಂಟ್ ಸ್ಕೂಲ್ ಮಕ್ಕಳು ನೋಡಿ ಅಂತೂ ತುಂಬಾ ಖುಷಿ ಆಯ್ತು. ಸ್ಕೂಲ್ ಮಕ್ಕಳನ್ನ ನೋಡಿ ಸ್ವಲ್ಪ ಖುಷಿ ಆಯ್ತು. ಯಾಕಂದ್ರೆ ನಾವು ಸ್ಕೂಲಲ್ಲಿ ಓದ್ಬೇಕಾದ್ರೆ ನಮ್ಗೆ ಕಬ್ಬನ್ ಪಾರ್ಕು, ಲಾಲ್ಬಾಗ್ ತೋರಿಸ್ಬಿಟ್ಟೆ ಟ್ರಿಪ್ ಅಂತ ಮುಗಿಸ್ಬಿಡ್ತಾ ಇದ್ರು. ಅದು ಗೌರ್ಮೆಂಟ್ ಸ್ಕೂಲು ಟ್ರಿಪ್ ಕರ್ಕೊ ಬಂದಿರೋದು. 40 ಜನ ಅಂದರೆ ಹೆಮ್ಮೆ ವಿಚಾರ. ನಮ್ಮ ಕರ್ನಾಟಕದಲ್ಲಿ ಗೌರ್ಮೆಂಟ್ ಸ್ಕೂಲ್ಗೆಲ್ಲ ಉಳಿಬೇಕು ಅನ್ನೋದು ಆಸೆ. ಸೊ ಅದಕ್ಕೋಸ್ಕರ ತುಂಬ ಖುಷಿ ಆಯ್ತು ಅವ್ರ ಹುಡುಗರ್ನೆಲ್ಲ ನೋಡಿ ಮಾತಾಡ್ಸಿ. ಬಟ್ ಈ ಅವ್ರಿನ್ನ ಚಿಕ್ಕ ಚಿಕ್ಕವರು, ಗೌರ್ಮೆಂಟ್ ಸ್ಕೂಲ್ ಕಡೆಯಿಂದ ಶ್ರೀರಂಗಪಟ್ಟಣ, ಮೈಸೂರು ಎಲ್ಲ ತೋರಿಸ್ತಾ ಇದ್ದಾರೆ. ತುಂಬ ಖುಷಿ ಆಯ್ತು ಅವ್ರು ನೋಡಿ. ಅದಕ್ಕೆ ಅವ್ರನ್ನ ಒಂದು ವಿಡಿಯೋ ಮಾಡ್ಕೊಂಡೆ. ನಾವಿನ್ನ ನೆಕ್ಸ್ಟು ಶ್ರೀರಂಗಪಟ್ಟಣದಿಂದ ನಂಜನಗೂಡು, ನಂಜನಗೂಡಿಂದ ಹಂಗೆ ನಮ್ಮ ಟ್ರಿಪ್ಪು ಮುಂದುವರಿಯುತ್ತೆ. ಆಮೇಲೆ ನಾವು ಶಬರಿಮಲೆ ಸೇರ್ತೀವಿ. ಸಿಗೋಣ, ಬಾಯ್. ಆದರೆ ನಾ ಗೌರ್ಮೆಂಟ್ ಸ್ಕೂಲ್ ಹುಡುಗರು ನೋಡಿ ತುಂಬ ಖುಷಿ ಆಯ್ತು ನನಗೆ.